ಅಧಿಕಾರಿಗಳ ಮೇಲೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ಹಿಡಿತ ಇಲ್ಲ. ಒಬ್ಬೊಬ್ಬ ಇಂಜಿನಿಯರ್ಗೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ತಗೊಂಡು ಡೆಪ್ಯೂಟ್ ಮಾಡಿದ್ರೆ ಎಲ್ಲಿ ನಿಮ್ಮ ಹಿಡಿತದಲ್ಲಿ ಇಡ್ತಾರೆ? ಇಂಜಿನಿಯರ್ಸ್ಗಳು ದೊಡ್ಡ ದಂಧೆಕೋರರು, ಭ್ರಷ್ಟಾಚಾರಿಗಳು, ಡೌಟೇ ಬೇಡ. ಗುಂಡಿಯಲ್ಲಿ ರಸ್ತೆಯೋ ರಸ್ತೆಯಲ್ಲಿ ಗುಂಡಿಯೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವೇನ್ ಮಾಡಿದ್ರಿ ಡಿ ಕೆ ಶಿವಕುಮಾರ್ ಅವರು? ಬೆಳಿಗ್ಗೆ ಎದ್ದು ಯಾವಾಗ ಚೀಫ್ ಮಿನಿಸ್ಟರ್ ಆಗೋದು ಅಂತ ಧ್ಯಾನ ಮಾಡ್ತಾರೆ.
ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚುವಂತಹ ನಿಟ್ಟಿನಲ್ಲಿ ಸರ್ಕಾರ ವಿಫಲವಾಗಿದೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಇವತ್ತು ಬಿಜೆಪಿ ಬೆಳ್ಳಂ ಬೆಳಗ್ಗೆ ಫೀಲ್ಡ್ಗಿಳಿದು ರಸ್ತೆಯನ್ನ ತಡೆದು ಗುಂಡಿಗಳನ್ನ ಮುಚ್ಚಲಿಕ್ಕೆ ಮುಂದಾಗಿರುವಂತದ್ದು. ಹಾಗಿದ್ರೆ ಸಿಲಿಕಾನ್ ಸಿಟಿಯಲ್ಲಿರುವಂತಹ ರಸ್ತೆ ಗುಂಡಿಗಳಿಗೆ ಈಗ ಸರ್ಕಾರ ಮತ್ತೊಂದು ಟೀಕೆಗೆ ಗುರಿಯಾಗಿದೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಕುಮಾರ್ ಅವರಿದ್ದಾರೆ, ಮಾತನಾಡ್ತಾರೆ ಬನ್ನಿ. ಸರ್, ಈಗ ಬೆಂಗಳೂರಿನ ಗುಂಡಿಗಳು ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದಾಯ್ತು. ಅಂದ್ರೆ ಪ್ರತಿಷ್ಠಿತ I T B T ಕಂಪನಿಗಳು ಕೂಡ ಬೆಂಗಳೂರನ್ನ ತೊರೆದು ಬೇರೆ ರಾಜ್ಯಕ್ಕೆ ಹೋಗುವಂತಹ ಪರಿಸ್ಥಿತಿನೂ ಕೂಡ ನಿರ್ಮಾಣ ಆಗಿತ್ತು. ಇವತ್ತು ಬಿಜೆಪಿ ಅವರು ರಸ್ತೆ ತಡೆದು ಗುಂಡಿಯನ್ನ ಮುಚ್ಚುವಂತದ್ದು ಅಥವಾ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ನಿಮಗೆ ಅನ್ನುವಂಥದ್ದು?
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಅನೇಕ ಬಾರಿ ಅನೇಕ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಬಂದರು, ನಮ್ಮದು ಪಾರದರ್ಶಕ ಸರ್ಕಾರ, ನಾವು ಯಾವುದೇ ಪರ್ಸೆಂಟೇಜ್ ಇಲ್ಲ ಅಂತ ಹೇಳಿದ್ರು. ಅದೇ ಸಿದ್ದರಾಮಯ್ಯನವ್ರ ವಿರುದ್ಧ ಸಿಕ್ಸ್ಟಿ ಪರ್ಸೆಂಟು ಕಮಿಷನ್ ತಂದೆ ಆರೋಪ ಬಂತು. ಯಾಕೆ ಬಂತದು? ಯಾಕೆ ಬಂತು? ಕಾರಣ ಇಷ್ಟೇ, ಇವತ್ತು ಕಂಟ್ರಾಕ್ಟರ್ಗಳು, ಯಾವ ಕಂಟ್ರಾಕ್ಟರ್ಗಳಿಗೆ ನೀವು ಬಿಲ್ಲನ್ನು ಪಾವತಿ ಮಾಡದೆ, ಇನ್ ಟೈಮ್ಗೆ ಪಾವತಿ ಮಾಡದೆ, ಸರಿಯಾದ ಪಾವತಿ ಮಾಡದೆ ನೀವು ಕೂತ್ಕೊಂಡಿದ್ದೀರ. ನೀವು ಒಂದು ಕಾರಣ ಇದಾದರೆ, ಎರಡನೇ ಕಾರಣ ಅಧಿಕಾರಿಗಳ ಮೇಲೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ಹಿಡಿತ ಇಲ್ಲ. ಕಾರಣ ಏನು? ಕಾರಣ, ಒಬ್ಬೊಬ್ಬ ಇಂಜಿನಿಯರ್ಗೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ತಗೊಂಡು ಡೆಪ್ಯೂಟ್ ಮಾಡಿದ್ರೆ ಎಲ್ಲಿ ನಿಮ್ಮ ಹಿಡಿತದಲ್ಲಿ ಇಡ್ತಾರೆ? ಎಲ್ಲಿ ಕೆಲಸ ಮಾಡ್ತಾರೆ? ಇವತ್ತೆಲ್ಲ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ಯಾ ಈ ಇಂಜಿನಿಯರ್ ತೆಗೆದು ಅತ್ತಾಗ ಹಾಕೋದು, ಆ ಇಂಜಿನಿಯರ್ ತೆಗೆದು ಇತ್ತಾಗ ಹಾಕೋದು, ಇತ್ಲಾಗ ಹಾಕ್ರೆ ಎಂಬತ್ತು ಲಕ್ಷ, ಅತ್ತಾಗ ಹಾಕ್ರೆ ಒಂದು ಕೋಟಿ, ಇಷ್ಟೇ ವಸೂಲಿ ಆಗ್ತಿದೆ. ಆದರೆ ನೀವು ಆ ಅಧಿಕಾರಿಗಳನ್ನ, ಇವತ್ತು ಅಧಿಕಾರಿಗಳು ಯಾವ ಮಟ್ಟದಲ್ಲಿದ್ದಾರೆ ಅಂತಂದ್ರೆ ದುಡ್ಡು ಕೊಟ್ಟು ಹಾಕ್ಸ್ಕೊಂಬಂದಿವಿ ಅನ್ನೋ ಮಟ್ಟಕ್ಕೆ ಇದ್ದಾರೆ. ದುಡ್ಡು ಕೊಟ್ಟಿದ್ದೀವಿ ಸರ್ಕಾರಕ್ಕೆ, ನಾವು ಕೆಲಸ ಮಾಡ್ತಿದ್ದೀವಿ, ನೀವು ಅವ್ರ ಮೇಲೆ ಹಿಡಿತಾ ಇಲ್ಲ. ಪದೇ ಪದೇ ಹೈಕೋರ್ಟ್ ಮಾನಿಟ್ರ್ ಮಾಡಿದ್ರು ಸಹಿತ ಹೈಕೋರ್ಟ್ ಮಾನಿಟ್ರ್ ಮಾಡಿದ್ರು ಸಹಿತ ನೀವು ಗುಂಡಿ ಮುಚ್ಚಲ್ಲ ಅಂದ್ರೆ ಏನರ್ಥ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮರ್ಯಾದೆ ಹೋಗ್ತಿದೆ. ಇಂಡಸ್ಟ್ರೀಸ್ಗಳು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಒಂದಷ್ಟು ಸಂಘಟನೆಗಳು ಧ್ವನಿ ಎತ್ತಿದ್ದಾವೆ, ರಾಜಕೀಯ ಪಕ್ಷಗಳು ಧ್ವನಿ ಎತ್ತಿದ್ದಾವೆ. ಆದರೂ ಸಹಿತ ನೀವು ಕೊಡ್ತಕ್ಕಂಥ ಸ್ಟೇಟ್ಮೆಂಟು ಮೋದಿಯವ್ರ ಮನೆ ಮುಂದೆನೂ ಕೂಡ ಗುಂಡಿ ಇವೆ. ಇದು ನೀವು ಡಿಫೆಂಡ್ ಮಾಡ್ಕೊಳ್ಳೋ ರೀತಿನ ಇದು? ಒಂದು ಸರ್ಕಾರ ನಡೆಸೋರು ಹೇಳುವಂಥ ಮಾತಾ ಇದು? ಜವಾಬ್ದಾರಿ ಇರ್ತಕ್ಕಂತಹ ಡೆಪ್ಟಿ ಚೀಫ್ ಮಿನಿಸ್ಟ್ರು ಹೇಳ್ತಕ್ಕಂಥ ಮಾತಾ ಇದು? ಮುಂದೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅಭಿಲಾಷೆ ಇಟ್ಕೊಂಡಿರ್ತಕ್ಕಂಥವ್ರು ಹೇಳ್ತಕ್ಕಂಥ ಮಾತನ ಇದನ್ನ ಯಾರು ಒಪ್ಲಿಕ್ಕೆ ಸಾಧ್ಯನಾ? ಇವತ್ತು ದೇಶದಲ್ಲೇ ನಂಬರ್ ಒನ್ ನಾವು ಟ್ಯಾಕ್ಸ್ ಪೇಯರ್ಸು.
ಅಂಥ ಟ್ಯಾಕ್ಸ್ ಪೇಯರ್ಸ್ನ ನೀವು ಈ ರೀತಿ ನಡ್ಸ್ಕೊಂಡ್ರೆ ಏನರ್ಥ? ಇವತ್ತು ಯಾವ ರಸ್ತೆ ನೋಡಿದ್ರೆ ಅಗ್ದಿದ್ರಿ, ಯಾವುದೇ ಇಂಜಿನಿಯರ್ಸ್ ಕೆಲಸ ಮಾಡಲ್ಲ. ಇಂಜಿನಿಯರ್ಸ್ಗಳು ದೊಡ್ಡ ದಂಧೆಕೋರರು, ಭ್ರಷ್ಟಾಚಾರಿಗಳು, ಡೌಟೇ ಬೇಡ. ಅವರು ಎಲ್ಲಿ ರೋಡ್ ಎಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಎಲ್ಲಿ ರೋಡ್ ಆಗದವ್ರೆ, ಎಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತವ್ರೆ, ಅಲ್ಲೋಗಿ ದುಡ್ಡು ವಸೂಲಿ ಮಾಡ್ತಾರೆ, ಅವ್ರ ಮನೇಲಿ ಇರ್ತಾರೆ. ಯಾವ ರೋಡ್ ಕಟಿಂಗಾರು ಆಗ್ಲಿ, ಯಾವ ರೋಡಾರು ಆಗಿರ್ಲಿ, ಅವ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೆ ಬೇಕಾಗಿರೋದು ದುಡ್ಡು. ಇಂಥ ಅಧಿಕಾರಿಗಳ ಮೇಲೆ ಹಿಡಿತ ಸಾಧಿಸಬೇಕಾದವ್ರು ಯಾರು? Incharge minister, deputy chief minister ಮಾಡಿದೀರಾ? ಅದನ್ನ ಮಾಡೋದು ಬಿಟ್ಬಿಟ್ಟು ನೀವು ಮೋದಿ ಅವ್ರ ಮನೆ ಮುಂದೆ ಇದೆ ಅಂದ್ರೆ ಏನ್ ಅರ್ಥ ನಿಮ್ಗೆ? ಏನರ್ಥ?
ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆ ಎಲ್ಲಿಗೆ ಹೋಗ್ತಿದೆ ಹಾಗಾದ್ರೆ? ಏನು ಯಾವಾಗ ನೋಡಿದ್ರೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ. ರಸ್ತೆ ತುಂಬಾನು ಕೂಡ ಗುಂಡಿಗಳಿದೆ. Karnataka TV ನಿನ್ನೆನೂ ಕೂಡ ರಿಯಾಲಿಟಿ ಚೆಕ್ ಮಾಡುವಾಗ ಅವರು ವಾಹನ ಹೇಳ್ತಾರೆ, ಸವಾರರು ಕೂಡ ಹೇಳ್ತಾರೆ, ಗುಂಡಿಯಲ್ಲಿ ರಸ್ತೆ ಇದೆಯಾ, ರಸ್ತೆಯಲ್ಲಿ ಗುಂಡಿ ಇದೆಯಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಮಾಡ್ತಾರೆ.
ನೂರಕ್ಕೆ ನೂರು ಇದು ಗುಂಡಿಯಲ್ಲಿ ರಸ್ತೆಯೋ ರಸ್ತೆಯಲ್ಲಿ ಗುಂಡಿಯೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಯಾವ್ದಾರು ರಸ್ತೆಗೆ ಹೋಗಿ ಸರ್ ನೀವು, ನಿಮ್ಗೆ ಯಾವ ಎನಿ ಒನ್ ರಸ್ತೆ, ಎನಿ ಒನ್ ರೋಡ್ ಎಲ್ಲನೂ ಬಗ್ದಿಟ್ಟಿದ್ದಾರೆ, ಅಗದಿಟ್ಟಿದ್ದಾರೆ. ಒಂದ್ ಕಡೆ ಕೆ ಪಿ ಟಿ ಸಿ ಎಲ್ನವ್ರು ಅಗಿತಾರೆ, ಒಂದ್ ಕಡೆ ಇವ್ರು ಅಗಿತಾರೆ, ಬಿ ಡಬ್ಲ್ಯೂ ಎಸ್ ಎಸ್ ಬಿನವ್ರು ಅಗಿತಾರೆ, ಅಗದ್ ಅಗದಿಟ್ಟಿದ್ದಾರೆ. ಅದಕ್ಕೊಂದು ಮಾನದಂಡಗಳಿಲ್ಲ, ಹೆಂಗ್ ಅಗಿಬೇಕು, ಯಾವಾಗ ಅಗಿಬೇಕು, ಯಾವ ರೀತಿ ಅಗಿಬೇಕು, ಅಗಿ ಟಾರ್ ಹಾಕೋದು ಯಾವಾಗ, ಅದು ಯಾವುದೂ ಇಲ್ಲ. ನೀವು ಇಲ್ಲೇ ರಾಜ್ಕುಮಾರ್ ರೋಡೆ ನೋಡಿ, ಏಕ ಲೆಫ್ಟ್ ಸೈಡ್ಗೆ ಏಕ ಅಗದಿಟ್ಟಿದ್ದಾರೆ. ಆದ್ರೆ ಆಲೆ ಒಂದು ಆರು ತಿಂಗಳು ಒಂದು ವರ್ಷನೂ ಆಯ್ತು. ನೀವು ಚಾಮರಾಜನಗರ ಚಾಮರಾಜಪೇಟೆಗೆ ಹೋಗಿ ಕಳೆದ ಒಂದು ಒಂದು ಎಂಟರಿಂದ ಒಂಬತ್ತು ತಿಂಗಳಾಯ್ತು ಅಗದಿಟ್ಟಿರೋದು, ಇವತ್ತಿಗೂ ಮಾಡಿಲ್ಲ. ಚಂದ್ರ ಲೇಔಟಲ್ಲಿ ಕೆ ಪಿ ಟಿ ಸಿ ಎಲ್ನವ್ರು ಅಗದಿರೋದು ಕಳೆದ ನಾಲ್ಕು ತಿಂಗಳಿಂದ ಅಗಿತಾ ಇದ್ದಾರೆ. ನಾಗರಬಾವಿಯಿಂದ ಚಂದ್ರ ಲೇಔಟ್ವರೆಗೂ ಹಾಕ ಬಂದಿದ್ದಾರೆ. ಫುಲ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಕಾರಣ ಏನು? ಆ ರಾತ್ರಿ ಹಗ್ಲು ರಾತ್ರಿ ಅನ್ನೋ ಥರ ಕೆಲಸ ಮಾಡಿಸ್ಬೇಕು ಅಧಿಕಾರಿಗಳ ಕೈಲಿ, ಅಗದಿದ್ರು ಸಹಿತ ಅದು ಕೆಲಸ ಎಲ್ಲ ಆಗ್ತಿದೆ. ಎಲ್ಲಿ ಮಾಡಿದ್ದೀರಾ? ಅದ್ರ ಜವಾಬ್ದಾರಿ ಯಾರದ್ದು ಮಾಡ್ಬೇಕು? ನೀವೇನ್ ಮಾಡಿದ್ರಿ? ಡಿ ಕೆ ಶಿವಕುಮಾರ್ ಅವರು ಬೆಳಿಗ್ಗೆ ಎದ್ದು ಚೀಫ್ ಮಿನಿಸ್ಟರ್ ಯಾವಾಗ ಆಗೋದು, ಚೀಫ್ ಮಿನಿಸ್ಟರ್ ಆಗೋದು ಅಂತ ಧ್ಯಾನ ಮಾಡ್ತಾ ಇದ್ರಿ. ಅಧಿಕಾರ ಯಾವಾಗ ಈಸ್ಕೊಳ್ಳೋದು ಅಂತ ಧ್ಯಾನ ಮಾಡ್ತಾ ಇದ್ರಿ. ನೀವು ಬಿಸ್ನೆಸ್ ಹೆಂಗ್ ಡೆವಲಪ್ ಮಾಡೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಬಿಸ್ನೆಸ್ ಹೆಂಗ್ ಡೆವಲಪ್ ಮಾಡೋದು ಅಂತ ಧ್ಯಾನ ಮಾಡ್ತಾ ಇದ್ರಿ. ನಿಮಗೆ ಇದ್ರ ಬಗ್ಗೆ ಇದಿಲ್ಲ. ನೀವು ಕೊಟ್ಟಂತ ಹೇಳಿಕೆ, ಅಧಿಕಾರ ಬರುವುದಕ್ಕಿಂತ ಮೊದಲೇ ಕೊಟ್ಟಂತ ಹೇಳಿಕೆಗಳಿರ್ಬೋದು, ಆಶ್ವಾಸನೆಗಳಿರ್ಬೋದು, ಯಾವ್ದಾರ ಈಡೇರಿದ್ಯಾ? ಅದ್ರ ಮುಖೇನ ನೀವು ಕೆಲಸ ಮಾಡ್ತಾ ಇದ್ದೀರಾ? ಅದ್ರ ಬ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಜ್ಞಾನ ಇದೆಯಾ? ನಿಮ್ಗೆ ಪ್ರಶ್ನೆ ಮಾಡ್ತಾ ಇದೀವಿ. ನೀವು ಆ ಅದೇನಪ್ಪ ರಾಮನಗರ ತಗೊಬಂದು ಬೆಂಗಳೂರು ದಕ್ಷಿಣ ಅಂತ ಇದ್ರೊಳಗೆ ಸೇರಿಸಿದ್ರಿ, ಏನ್ ಮಾಡಿದ್ರಿ ಹೇಳಿ ಓಲಿ? ಏನಾರ ಒಂದು ಅಭಿವೃದ್ಧಿ ಮಾಡಿರ್ಬೇಕಲ್ಲ ರಸ್ತೆಗಳನ್ನು. ಯಾಕೆಂದ್ರೆ ರಸ್ತೆಗಳ ಗುಂಡಿಗಳಿಂದ ಅನೇಕ ಸಾವುಗಳಾಗಿದ್ದಾವೆ, ಅನಾಹುತಗಳಾಗಿದ್ದಾವೆ, ಕಾಲ್ ಮುರ್ಕೊಂಡಿರ್ತಾರೆ, ಆಕ್ಸಿಡೆಂಟ್ಗಳಾಗಿದೆ. ನೀವು ಮತ್ತೆ ಇದರಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಿದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನೀವು ಒಂದು ಕೆಲಸವನ್ನ ಮಾಡಬೇಕು. ಆದ್ರೆ ನೀವು ಕೆಲಸ ಮಾಡ್ತಾ ಇಲ್ಲ. You are failure.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಲಾಯರ್ ಪ್ರದೀಪ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.